Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಫ್ರೆಂಡ್ಸ್, ಮೊದಲನೇದಾಗಿ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಬ್ಬದ ದಿನ ಪೂಜೆ ಎಲ್ಲ ಮಾಡಿ, ಹಾಗೆ ಹಬ್ಬದ ದಿನವೇ ನಮ್ಮ ಮಗಳು ವಿಜಯದಶಮಿ ಹಬ್ಬದ ದಿನವೇ ಹೊಸ್ಲು ದಾಟಿದ್ಲು. ಅದಕ್ಕೋಸ್ಕರ ಹೊಸ್ಲು ದಾಟಿ ಶಾಸ್ತ್ರ ಮಾಡೋಣ ಅಂತ ಒಂದು ತಟ್ಟೆಯಲ್ಲಿ ಕಾಯಿ, ಹಣ್ಣು, ಹೂವು, ಹಾಗೆ ಬಾಳೆಹಣ್ಣು, ಗಂಧದ ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ ಎಲ್ಲ ತಗೊಂಡು ಹೊಸ್ಲತ್ರ ಬಂದು ಬಾಗಿಲೆಲ್ಲ ತೊಳೆದು, ಹಾಗೆ ಹೂವು, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡೋಣ ಅಂತ ಇದ್ದು ಪೂಜೆ ಮಾಡ್ತಾಯಿದ್ದು. ಹೊಸ್ಲು ದಾಟಿ ಶಾಸ್ತ್ರ ಅಂದರೆ ಕಾಯಿ ಒಡೆದು ಕಾಯಲ್ಲಿ ದೃಷ್ಟಿ ತೆಗೆದ್ಬಿಟ್ಟು ಹೊಡಿತಾರೆ. ಇದನ್ನು ಹೊಸ್ಲು ದಾಟಿ ಶಾಸ್ತ್ರ ಅಂತ ಹೇಳ್ತಾರೆ. ಮಕ್ಕಳು ಹುಟ್ಟಿದಾಗಿಂದನೂ ಒಂದಲ್ಲ ಒಂಥರ ಶಾಸ್ತ್ರ ಅಂತ ಮಾಡ್ತಾನೆ ಇರ್ತಾರೆ. ಹುಟ್ಟಿದ 7 ದಿನಕ್ಕೆ ಸೂತ್ಕ ತಕ್ಕೊಳ್ಳೋದು, ಆಮೇಲೆ ತೊಟ್ಲು ಶಾಸ್ತ್ರ ಅಂತ, ಆಮೇಲೆ ಕಿವಿ ಚುಚ್ಚೋ ಶಾಸ್ತ್ರ, ಹೀಗೆ ಆಮೇಲೆ ಹೊಸ್ಲು ದಾಟೋ ಶಾಸ್ತ್ರ ಅಂತ ಎಲ್ಲ ಮಾಡ್ತಾ ಇರ್ತಾರೆ. ನಾವು ಹಾಗೇ ಇದು ಹೊಸ್ಲು ದಾಟಿ ಶಾಸ್ತ್ರ ಅಥವಾ ಕಾಯಿ ಒಡೆಯೋದು ಅಂತೆಲ್ಲ ಮಾಡ್ತಾಯಿದ್ದೀವಿ. ಅದು ವಿಜಯದಶಮಿ ಹಬ್ಬದ ದಿನವೇ ಅವಳು ಹೊಸ್ಲು ದಾಟಿದ್ದರಿಂದ ಇವತ್ತೇ ಮಾಡೋಣ ಹಬ್ಬ ಅಲ್ವಾ ಅಂತ ವಿಜಯದಶಮಿ ದಿನವೇ ಹೊಸ್ಲು ದಾಟಿ ಶಾಸ್ತ್ರ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಕಾಯಿ ಎಲ್ಲ ಒಡೆದು, ದೃಷ್ಟಿ ತೆಗೆದು ಕಾಯಿ ಒಡೆದು, ಅದಕ್ಕೆ ಕುಂಕುಮ ಇಕ್ಕಿ, ನಮ್ಮ ಕಡೆ ಎಲ್ಲ ಈ ಥರ ಕಾಯಿ ಒಡೆಯೋ ಶಾಸ್ತ್ರ ಅಂತ ಮಕ್ಕಳಿಗೆ ಈ ಥರ ಮಾಡ್ತಾರೆ. ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಈ ಥರ ಎಲ್ಲ ಶಾಸ್ತ್ರ ಎಲ್ಲ ಸುಮ್ಮ ಸುಮ್ಮನೆ ಮಾಡಿರಲ್ಲ ಅಲ್ವಾ, ಹಿಂದಿನ ಕಾಲದವರೆಲ್ಲ ಯಾವುದ್ಯಾವುದೋ ಒಂದು ಕಾರಣ ಇದ್ದೇ ಇರುತ್ತೆ. ಅದಕ್ಕೋಸ್ಕರನೇ ನಾವು ಕೂಡ ನಮ್ಮ ಅಕ್ಕಪಕ್ಕ ಅಜ್ಜಿ ಇದಿರು ಹೇಳ್ತಾಯಿದ್ರು ಈ ಥರ ಶಾಸ್ತ್ರ ಮಾಡಿ ಅಂತ. ಅದಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ. ಹೊಸ್ಲಿಗೆ ಕಾಯಿ ಒಡೆದಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಕ್ಕು, ಹೂವು, ಬಾಳೆಹಣ್ಣು, ಎಲೆ ಅಡಿಕೆ, ಸ್ವೀಟು ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಮಗಳು ಕೂಡ ಪೂಜೆ ಮಾಡೋಕ್ಕೆ ಕರೆದು ಅವಳು ಕೂಡ ಬಂದು ಪೂಜೆ ಮಾಡ್ತಾ ಇದ್ದಾಳೆ. ಅವಳಿಗೆ ಪೂಜೆ ಅಂದರೆ ಪೂಜೆ ಮಾಡೋದು, ಈ ದೇವರು ಅಂದರೆ ತುಂಬ ಭಕ್ತಿ ಅವಳಿಗೆ. ಅದಕ್ಕೋಸ್ಕರ ಇದನ್ನೆಲ್ಲ ನೋಡಿ ಅವಳು ಖುಷಿ ಪಡ್ತಾಯಿದ್ಲು. ಏನೋ ಹೊಸ ಥರ ಅನಿಸುತ್ತೆ ಅಲ್ವ ಮಕ್ಕಳಿಗೆಲ್ಲ, ಇದು ಫಸ್ಟ್ ಟೈಮ್ ಅಲ್ವಾ ಅವರಿಗೆ. ಹುಟ್ಟಿದಾಗ್ಲಿಂದ ಇದೆಲ್ಲ ಅವ್ರಿಗೆ ಯಾವುದೇ ಒಂದು ಇದು ಮಾಡಿದ್ರು ಅದೆಲ್ಲ ಹೊಸ ಥರನೇ ಅನಿಸ್ತಿರುತ್ತೆ ಅವರಿಗೆ. ಇದು ಕೂಡ ಅವಳು ಹೊಸ ಥರನೇ ಅನ್ನಿಸ್ತಾಯಿತ್ತು, ಏನೇನೋ ಮಾಡ್ತಾಯಿದ್ದಾರಲ್ಲ ಅಂತ ಅವಳು ಅಂದ್ಕೊತಾ ಇದ್ಲು. ಅವಳ ಮುಖ ನೋಡಿದ್ರೆ, ಅವಳ ರಿಯಾಕ್ಷನ್ ನೋಡಿದ್ರೆ ಎಲ್ಲ ಗೊತ್ತಾಗೋದು. ಆಮೇಲೆ ಅವಳು ಕೂಡ ಆರತಿ ಎಲ್ಲ ಬೆಳಗಿ ಬಾಗಿಲಿಗೆ ನಮಸ್ಕಾರ ಮಾಡಿಕೊಂಡು ಹೊಸ್ಲಿಗೆಲ್ಲ ಅಡ್ಬಿದ್ದು ಎಲ್ಲ ಮಾಡಿ ಆಮೇಲೆ ಒಳಗಡೆ ಕರ್ಕೊಂಡು ಹೋಗೋಣ ಅಂತ ಅವಳನ್ನ ಕರ್ಕೊಂಡು ಹೋಗ್ತಾಯಿದ್ದು. ಹೊಸ್ಲು ಯಾವ ಕಾಲು ಇಟ್ಕೊಂಡು ಹೋಗ್ತಾಳೆ ಒಳಗಡೆಗೆ ಫಸ್ಟು ಹೊಸ್ಲು ದಾಟ್ತಾಳೆ ಅಂತ ನೋಡಿದ್ರೆ ಅವಳು ಫಸ್ಟು ಬಲಗಾಲು ಇಟ್ಕೊಂಡೆ ಒಳಗಡೆಗೆ ಹೋದ್ಲು. ಅದು ಅಲ್ಲದೆ ಇವತ್ತು ಹಬ್ಬ ಬೇರೆ ಇತ್ತು, ಅದಕ್ಕೆ ಎಲ್ಲರೂ ಖುಷಿಯಾಗಿದ್ದರು. ಇವಳು ಬೇರೆ ಇವತ್ತೇ ಹೊಸ್ಲು ದಾಟ್ಬಿಟ್ಲಲ್ಲ ಅಂತ ಎಲ್ಲ ಖುಷಿಯಾಗಿ ನೋಡ್ತಾ ಇದ್ದು. ಅದಕ್ಕೋಸ್ಕರ ಅವಳು ಪೂರ್ತಿ ಖುಷೀಲಿ ಬಂದಳು ಒಳಗಡೆಗೆ ಬಂದು. ಆಮೇಲೆ ನೋಡಿದ್ರೆ ಕ್ಯಾಮ್ರಾ ಫ್ಲೋರ್ ಫುಲ್ ಬ್ಲ್ಯಾಕ್ ಆಗೋಯಿತು. ಅದಕ್ಕೆ ನೋಡಿ ವೀಡಿಯೋನೂ ಕೂಡ ಬ್ಲ್ಯಾಕಾಗಿ ಬಂದಿದೆ. ಆಮೇಲೆ ಆಮೇಲೆ ಒಳಗಡೆ ಬಂದಮೇಲೆ ಮತ್ತೆ ಆಚೆ ಬರಬೇಕಲ್ವ, ಹೊಸ್ಲು ದಾಟುತ್ತಾಳೆ ಅಂತ ಅದನ್ನು ಕೂಡ ವೀಡಿಯೋ ಮಾಡ್ಕೊತಿದ್ದೆ, ಹೆಂಗೆ ಬರ್ತಾಳೆ ಅಂತ ನೋಡೋಣ ಅಂತ. ಆದರೆ ಅವಳು ಎಷ್ಟೊತ್ತಾದರೂ ಆಚೆ ಬರಲೇ ಇಲ್ಲ. ಹಠ ಅಲ್ವ ಅವಳು, ಹಠಮಾರಿ ಅವಳು. ಅದಕ್ಕೋಸ್ಕರನೇ ಬಾಗಿಲಲ್ಲೇ ಕೂತ್ಕೊಂಡು ಕಾಯಿ ಬಾಳೆಹಣ್ಣು ಎಲ್ಲ ಇಟ್ಟಿದ್ವಲ್ಲ ಅದನ್ನೇ ನೋಡ್ತಾಯಿದ್ಲು. ಹಬ್ಬದ ದಿನ ಕುಂಬಳಕಾಯಿ ನೀವುಳ್ಸಿ ಹೊಡೆದಿದ್ದು ಅದನ್ನು ಇಟ್ಟಿದ್ದು, ಅದನ್ನು ಬರೀ ಅದನ್ನ ನೋಡ್ಕೊಂಡೇ ಕೂತಿದ್ಲು ಅವಳು. ಕಾಲಿಗೆಲ್ಲ ಅದರ ಕುಂಕುಮ ಹಚ್ಕೊಳ್ಳೋದು, ಬರೀ ಇಂಥ ಕಿತಾಪತಿ ಮಾಡ್ಕೊಂಡು ಬಾಗಿಲಲ್ಲೇ ಕೂತ್ಕೊಂಡ್ಳು. ಎಷ್ಟೊತ್ತಾದರೂ ಬರಲಿಲ್ಲ. ಅವಳ ಫೇವ್ರೇಟ್ ಹಾಡು ಹಾಕ್ತು, ಹಣ್ಣು ಕೊಟ್ಟು, ಸ್ವೀಟೆಲ್ಲ ಕೊಟ್ಟರು ಅವಳು ಆಚೆನೇ ಬರಲಿಲ್ಲ. ಆಮೇಲೆ ಹೂ ತಳ್ಳೋದು, ಆಮೇಲೆ ಅದು ನೋಡೋದು ಇದು ನೋಡೋದು, ಬರೀ ಇದೇ ಥರ ಮಾಡ್ತಾಯಿದ್ಲು. ಎಷ್ಟೊತ್ತಾದರೂ ಬರ್ತಾನೇ ಇಲ್ಲ ಆಚೆಗೆ. ನಾವು ನೋಡಿ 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 ಎಷ್ಟೊತ್ತ ಬರ್ತಾಳೆ ಬರ್ತಾಳೆ ಅಂತ ಕಾಯ್ತಿದ್ರೆ ಅವಳು ಬರ್ತಾನೇ ಇರಲಿಲ್ಲ ಆಚೆಗೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಕಾಲು ಆಚೆ ಹಾಕೊಳ್ಳೋಳು, ಮತ್ತೆ ಒಳಗಡೆಗೆ ಹಾಕೊಳ್ಳೋಳು. ಆಮೇಲೆ ನಮ್ಮ ಪಕ್ಕದ ಮನೆ ಅಜ್ಜಿ ಬಂದು ಸ್ವೀಟ್ ತಾಳವ್ವ, ಅವರು ವೆಹಿಕಲ್ಸ್ ಎಲ್ಲ ಪೂಜೆ ಮಾಡಿದರು. ಅದಕ್ಕೋಸ್ಕರ ಅಜ್ಜಿ ಬಂದು ತಾಳೆ ಸ್ವೀಟ್ ತಾಳೆ ಬಾರೆ ಆಚೆ ಅಂತ ಕರೆದ್ರೆ ಒಂದು ಕಾಲು ಆಚೆ ಹಾಕೊಂಡು ಇನ್ನೊಂದು ಕಾಲು ಒಳಗಡೆ ಹಾಕೊಂಡು ಹಂಗೆ ಕೂತಿದ್ಲು. ಆಚೆ ಬರ್ತಾನೆ ಇರಲಿಲ್ಲ ಅವಳು ಎಷ್ಟೊತ್ತಾದ್ರೂ. ನಾವು ಕರೆದ್ರು ಬರ್ತಿಲ್ಲ, ಯಾರು ಕರೆದ್ರು ಬರ್ತಿರಲಿಲ್ಲ ಅವಳು. ಹಠ ಮಾಡ್ಕೊಂಡು ಅಲ್ಲೇ ಕೂತಿದ್ಲು, ನೋಡೋಣ ಎಷ್ಟೊತ್ತಿಗೆ ಬರ್ತಾಳೆ ಅಂತ ನಾವು ವೀಡಿಯೋ ಮಾಡ್ತಾನೇ ಇದ್ದು. ಹಾಗೆಯೇ ಈ ಮಕ್ಕಳೆಲ್ಲ ಈ ಥರನೇ ಅಲ್ವಾ, ತುಂಬ ಸಿಟ್ಟು ಹಠ ಎಲ್ಲ ಇರುತ್ತೆ ಅವರಿಗೆ. ನಾವು ಅದನ್ನು ಎಷ್ಟೇ ಇದಿದ್ದರೂ ನಮ್ಗೆ ಸಿಟ್ಟು ಬಂದರೂ ತಡ್ಕೊಂಡು ಅವ್ರನ್ನ ಮ್ಯಾನೇಜ್ ಮಾಡಬೇಕು. ಅದಕ್ಕೆ ಅಲ್ವ ಹೇಳೋದು, ಅಪ್ಪ ಅಮ್ಮ ಎಷ್ಟೇ ಕೋಪ ಬಂದರೂ ತಡ್ಕೊತಾರೆ ಅಂತ ಹೇಳೋದು. ನಾವು ಹಂಗೇನೆ ಎಷ್ಟು ಸಿಟ್ಟು ಬಂದರೂ ಕಂಟ್ರೋಲ್ ಮಾಡ್ಕೊಳ್ಳೇಬೇಕು. ಅವ್ರಿಗೇನು ಗೊತ್ತಾಗುತ್ತೆ, ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳಲ್ವ ಅವರು. ಅದಕ್ಕೋಸ್ಕರನೇ ನಾವು ಅವಳು ಎಷ್ಟೇ ಸಿಟ್ಟು ಮಾಡ್ಕೊಂಡ್ರು, ಎಷ್ಟೇ ಹೊಡೆದ್ರು, ಎಷ್ಟೇ ಇದು ಮಾಡಿದ್ರು ನಾವು ಸುಮ್ಮನೆ ಆಗ್ತೀವಿ. ಆಮೇಲೆ ಎಷ್ಟೋ ಹೊತ್ತಾದಮೇಲೆ ಆಚೆ ಬಂದಳು. ನಾವು ಕಾಯ್ದು ಕಾಯ್ದು ಸುಸ್ತಾಗಿ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಆದಮೇಲೆ ಆಚೆ ಬಂದ್ಲು ಅವಳು. ಬಂದ್ಬಿಟ್ಟು ಅವಳು ಯಾವಾಗಲೂ ಜಗಲಿ ಮೇಲೆ ಬಂದು ಕೂತ್ಕೊತೀವಲ್ಲ ನಾವು ಎತ್ಕೊಂಡು ಎತ್ಕೊಂಡು, ಅವಳು ಅಲ್ಲೇ ಅಭ್ಯಾಸ ಆಗ್ಬಿಟ್ಟಿದ್ದಾಳೆ ಈಗ ಚೆನ್ನಾಗಿ, ಅಲ್ಲೇ ಬಂದು ಕೂತ್ಕೊಳ್ಳೋದು ಅವಳು ಯಾವಾಗ್ಲೂ. ಆಮೇಲೆ ಈ ರೀಲ್ಸಲ್ಲೆಲ್ಲ ಮಾಡ್ತಾರಲ್ಲ, ಮಕ್ಕಳನ್ನ ಎಲ್ಲ ಐಟಮ್ಸ್ನೆಲ್ಲ ಸಾಲಾಗಿ ಇಟ್ಬಿಟ್ಟು ಮಕ್ಕಳನ್ನ ಒಳಗಡೆಯಿಂದ ಕರೆಸಿ ಯಾವ ವಸ್ತು ಫಸ್ಟ್ ಮುಟ್ಟುತ್ತೆ ಅಂತ ನಾವು ಕೂಡ ಅದೇ ಥರ ಮಾಡ್ತಿದ್ದು. ಅವಳು ಓಡಿ ಬಂದು ಒಳಗಡೆಯಿಂದ ಫಸ್ಟು ಬುಕ್ ಮುಟ್ಟಿದ್ಲು. ಆಮೇಲೆ ಪಕ್ಕದಲ್ಲಿದ್ದಿದ್ದು ಇದು ನೆಕ್ಲೆಸ್ ಎಲ್ಲ ಎತ್ಕೊತಾ ಇದ್ಲು.
ಏನೇ ಫಸ್ಟು ಮುಟ್ಟಿದ್ದೆ ಅಲ್ವಾ, ಫಸ್ಟ್ ಮುಟ್ಟಿದ್ದು ಅಂದರೆ ಅವಳ ಬುಕ್ಕು, ಅದಕ್ಕೋಸ್ಕರ ಅವಳು ಚೆನ್ನಾಗಿ ಓದ್ತಾಳೆ ಅಂತ ಅರ್ಥ ಅಲ್ವಾ ಅಲ್ಲಿಗೆ. ನಾವು ಹಂಗಂತ ತಿಳ್ಕೊಂಡಿದ್ದೀವಿ. ಅವಳು ಏನು ಓದ್ತಾಳೋ ಏನು ಬಿಡ್ತಾಳೋ ನಮಗಂತೂ ಗೊತ್ತಿಲ್ಲ. ಎಲ್ಲ ಹಂಗಂತ ಹೇಳ್ತಾರಲ್ವ, ಫಸ್ಟ್ ಏನು ಮುಟ್ತಾರೋ ಅದಾಗ್ತಾರೆ. ಹಂಗೆ ಹೇಳೋದು ದೊಡ್ಡೋರು, ಮಕ್ಕಳಿರೋ ಮನೇಲಿ ಎಷ್ಟೇ ನೋವು ದುಃಖ ಇದ್ದರೂ ಮಕ್ಳು ಇರ್ಬೇಕಾದ್ರೆ ಎಲ್ಲ ಮರೆಸ್ಬಿಡ್ತಾರೆ ಅಂತ. ಮಕ್ಕಳಿರೋ ಮನೇಲಿ ಇದು ಕಷ್ಟನೇ ಇರಲ್ಲ ಅಂತ ಹೇಳ್ತಾರೆ. ಎಷ್ಟೇ ಕಷ್ಟ ಇದ್ರೂ ಅವ್ರು ನಗೋದು, ಅವ್ರು ಆಟ ಆಡೋದೆಲ್ಲ ನೋಡಿದ್ರೆ ಸಾಕು, ನಮಗೆ ಎಷ್ಟು ಖುಷಿ ಆಗ್ತಿರುತ್ತೆ ಅಲ್ವಾ. ಇವಳು ಅಷ್ಟೇ ನಗೋದು ಎಲ್ಲ ನೋಡಿಬಿಟ್ರೆ ಸಾಕು, ಎಷ್ಟೇ ಬೇಜಾರಿದ್ರೂ ಕರಗೋಗುತ್ತೆ, ಎಷ್ಟೇ ಕೋಪ ಇದ್ದರೂ ಸಹಿತ ಇವಳು ನೋಡಿದ್ರೆ ಸಾಕು ಖುಷಿಯಾಗೋಗುತ್ತೆ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.